ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ವತಿಯಿಂದ ಎಂಬತ್ತೊಂಬತ್ತನೇ ತ್ರಿಮೂರ್ತಿ ಶಿವ ಜಯಂತಿ ಅಂಗವಾಗಿ ಫೆಬ್ರವರಿ ಇಪ್ಪತ್ಮೂರರಿಂದ ಮಾರ್ಚ್ ಎರಡರವರೆಗೆ ನಗರದ ಜಿಲ್ಲಾ ಒಳಾಂಗಣ ಕ್ರೀಡಾಂಗಣದಲ್ಲಿ ಮಹಾಶಿವರಾತ್ರಿ ಅಂಗವಾಗಿ ಅಮರನಾಥ ಬೆಟ್ಟದ ಗುಹೆಯೊಳಗೆ ಅಮರನಾಥ ಶಿವಲಿಂಗನ ಪ್ರತಿಷ್ಠಾಪನೆ ಮಾಡಿ ವಿಶಿಷ್ಟವಾಗಿ ಮಹಾಶಿವರಾತ್ರಿ ಆಚರಣೆ ಮಾಡಲಾಗ್ತಾ ಇದೆ. ಪ್ರತಿ ವರ್ಷ ವಿಶೇಷವಾಗಿ ಶಿವರಾತ್ರಿ ಆಚರಿಸುವ ಬ್ರಹ್ಮಕುಮಾರೀಸ್ ಈಶ್ವರೀಯ ವಿಶ್ವವಿದ್ಯಾಲಯ ಈ ಬಾರಿ ಅಮರನಾಥ ಬೆಟ್ಟದ ಗುಹೆಯೊಳಗೆ ವಿರಾಜಮಾನವಾಗಿರುವ ಅಮರನಾಥ ಶಿವಲಿಂಗನ ಪ್ರತಿಷ್ಠಾಪನೆ ಇದೇ ಮೊದಲ ಬಾರಿಗೆ ಒಂದೇ ಸ್ಥಳದಲ್ಲಿ ಸುಪ್ರಸಿದ್ಧ ಹನ್ನೆರಡು ಜ್ಯೋತಿರ್ಲಿಂಗಗಳಾದ ಸೋಮನಾಥ, ಮಲ್ಲಿಕಾರ್ಜುನ, ಮಹಾಕಾಳೇಶ್ವರ, ಓಂಕಾರೇಶ್ವರ, ವೈದ್ಯನಾಥೇಶ್ವರ, ಭೀಮಾಶಂಕರ, ರಾಮೇಶ್ವರ, ನಾಗೇಶ್ವರ, ವಿಶ್ವೇಶ್ವರ, ತ್ರಯಂಬಕೇಶ್ವರ, ಕೇದಾರನಾಥ, ಪೃಷ್ಠೇಶ್ವರ ಸೃಷ್ಟಿಸಿ ದರ್ಶನದ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ಮುಖ್ಯ ಆಕರ್ಷಣೆಯಾಗಿ ಇಪ್ಪತ್ತೊಂದು ಅಡಿ ಉದ್ದದ ಮಾತನಾಡುವ ಕುಂಭಕರ್ಣನ ಪ್ರತಿಷ್ಠಾಪನೆ ಮಾಡಲಾಗಿದ್ದು, ಶಿವನ ಸ್ವರ್ಗಕ್ಕೆ ಆಗಮಿಸಿ ಶಿವಲಿಂಗಗಳನ್ನು ನೋಡಿ ಭಕ್ತರು ಕಣ್ತುಂಬಿಕೊಳ್ಳುತ್ತಿದ್ದಾರೆ.
ಶಿವರಾತ್ರಿ ವಿಶೇಷವಾಗಿ ಬ್ರಹ್ಮಕುಮಾರಿಯವರು ಏರ್ಪಡಿಸಿರೋದು ತುಂಬ ಚೆನ್ನಾಗಿದೆ. ಅಮರನಾಥ ಬೆಟ್ಟನ ಚೆನ್ನಾಗಿ ಮಾಡಿದ್ದಾರೆ. ಅದ್ರೊಳಗೋಗಿ ಶಿವಲಿಂಗನ ದರ್ಶನ ಮಾಡಿದಾಗೆ ಆಯಿತು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಅಲ್ಲಿ ಪ್ರತಿ ವರ್ಷವೂ ತುಂಬ ಚೆನ್ನಾಗಿ ಆಚರಿಸ್ತಾರೆ. ತುಂಬ ಒಂಥರ ಮನಃಶಾಂತಿ ಇದೆ. ಮತ್ತು ತುಂಬ ಲಿಂಗಗಳನ್ನೂ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಕುಂಭಕರ್ಣನ್ನು ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ. ಅದು ಏಳೋದು ಮಲ್ಗೋದು ಎಲ್ಲ ತುಂಬ ಚೆನ್ನಾಗಿ ಮಾ ಏರ್ಪಾಡು ಮಾಡಿದ್ದಾರೆ. ಮತ್ತು ತುಂಬ ಪ್ರತಿ ವರ್ಷವೂ ಚೆನ್ನಾಗಿ ಮಾಡಿರೋದ್ರಿಂದ ತುಂಬ ಚೆನ್ನಾಗಿದೆ. ಮತ್ತು ಎಲ್ಲರೂ ಬಂದು ನೋಡಿ, ತುಂಬ ಚೆನ್ನಾಗಿದೆ.
ಇವತ್ತು ಹಬ್ಬ ವಿಶೇಷವಾಗಿ ನಾವು ಎಲ್ಲ ದೇವಸ್ಥಾನಕ್ಕೂ ಹೋಗ್ತೀವಿ. ಶಿವ ಶಿವಲಿಂಗ ದೇವಸ್ಥಾನಗಳಿಗೆ ಎಲ್ಲ ಕಡೆಯೂ ಹೋಗ್ತೀವಿ. ಇಲ್ಲಿ ವಿಶೇಷ ಅಂತ ಹೇಳಿದ್ರೆ ಪ್ರತಿ ವರ್ಷವೂ ಬೇರೆ ಬೇರೆ ರೀತಿ ಮಾಡ್ತಾ ಇರ್ತಾರೆ ಚೇಂಜಸ್ನ. ಈ ವರ್ಷವೂ ತುಂಬ ಚೆನ್ನಾಗಿದೆ. ಇಲ್ಲಿ ಅಮರನಾಥ ದೇವಸ್ಥಾನದ ಥರನೇ ಚೆನ್ನಾಗಿ ಮಾಡಿದ್ದಾರೆ ತುಂಬ. ಶಿ ಶಿವಲಿಂಗಗಳನ್ನ ನೋಡಿ ತುಂಬ ಖುಷಿಯಾಯಿತು. ಎಲ್ಲ ಬಂದು ಇಲ್ಲೂ ನೋಡ್ಕೊಂಡು ಹೋಗಿ ತುಂಬ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಎಲ್ಲರಿಗೂ ತುಂಬ ಖುಷಿಯಾಗುತ್ತೆ ಬಂದು ನೋಡ್ಕೊಂಡು ಹೋಗಿ.
ದಸರಾ ಮೆರವಣಿಗೆಯಲ್ಲಿ ಟ್ಯಾಬ್ಲೋ ಮಾಡುವ ಕಲಾವಿದರಿಂದ ಶಿವಲಿಂಗಗಳು ಸೃಷ್ಟಿಯಾಗಿದೆ. ಜೊತೆಗೆ ಪ್ರತಿ ಸಂಜೆ ವಿವಿಧ ವಿಷಯಗಳ ಕುರಿತು ನಡೆಯಲಿರುವ ವಿಶೇಷ ಪ್ರವಚನ ನಡೆಯಲಿದ್ದು, ಭಕ್ತರು ಶಿವನ ದರ್ಶನ ಪಡೆಯುವಂತೆ ಮುಖ್ಯ ಸಂಚಾಲಕಿ ಬಿಕೆ ಶಾರದಾ ಮನವಿ ಮಾಡಿದ್ದಾರೆ.
ಶಿವರಾತ್ರಿ ಅಂತಂದರೆ ಇದು ರಾತ್ರಿನಲ್ಲಿದ್ದೀವೋ ನಾವು ಹಗಲಲ್ಲಿದ್ದೀವೋ ನೀವೇ ವಿಚಾರ ಮಾಡಿ. ಇವಾಗ ರಾತ್ರಿ ಅಂದರೆ ಅರ್ಥ ಏನು? ಸ್ಥೂಲವಾಗಿರೋಂತಹ ರಾತ್ರಿ ಅಲ್ಲ, ಅಜ್ಞಾನ ಅಂಧಕಾರದ ರಾತ್ರಿ.
ಇವತ್ತು ನಾವು ಜ್ಞಾನಿಗಳು ಅಂತ ನಾವು ಕ್ಲೇಮ್ ಮಾಡ್ತೀವಿ, ತಿಳ್ಕೊಂಡಿದ್ದೀವಿ ನಮಗೆ ತುಂಬ ಜ್ಞಾನ ಇದೆ ಅಂತ. ಬಟ್ ವಾಸ್ತವಿಕವಾಗಿ ನಾವು ನಿಜವಾಗ್ಲೂ ಜ್ಞಾನಿಗಳ ಅಥವಾ ಅಜ್ಞಾನಿಗಳ ಅಂತ ವಿಚಾರ ಮಾಡಿ. ಇವತ್ತು ಇಷ್ಟೆಲ್ಲ ಜ್ಞಾನ ಇದ್ದರೂ, ಡೆವಲಪ್ಮೆಂಟ್ ಇದ್ರೂ ಸಹ ಮನುಷ್ಯನಿಗೆ ನಾನು ಯಾರು ಅನ್ನೋದು ಆತ್ಮ ಅಂತ ಹೇಳಿದ್ರೂ ಸಹ ಆತ್ಮದ ಅನುಭೂತಿ ಇಲ್ಲ. ಇವಾಗ ಪರಮಾತ್ಮನ ಎಲ್ಲರೂ ನೆನಪು ಮಾಡ್ತಾರೆ, ಅವ್ರು ಈಶ್ವರ ಅಂತ ಹೇಳ್ಬೋದು, ಅಲ್ಲ ಅಂತ ಹೇಳ್ಬೋದು, ಗಾಡ್ ಫಾದರ್ ಅಂತ ಹೇಳ್ಬೋದು. ನಂತರ ನಮ್ಮದು ಯಾವುದು ಬೇಸಿಕ್ ನಾಲೆಜ್ ಇದೆ, ಯಾವುದು ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಹೇಳ್ಕೊಡ್ತೀವಿ, ಅದರದ್ದು ಸಹ ಡಿಸ್ಪ್ಲೇ ಇದೆ, ಎಕ್ಸಿಬಿಷನ್ ಇದೆ, ಅದನ್ನು ಸಹ ಪೂರ್ಣ ಕೇಳ್ಬೋದು. ನಂತರ ಇನ್ನೊಂದು ಸಹಸ್ರ ಲಿಂಗ ಇದೆ, ಅದನ್ನು ಸಹ ತಾವೆಲ್ಲ ಬಂದು ನೋಡಿ ಆನಂದವನ್ನು ಪಟ್ಟು ತಾವೆಲ್ಲರೂ ಸಹ ತಮ್ಮ ಫ್ರೆಂಡ್ಸ್ ಜೊತೆಗೆ ಎಲ್ಲರನ್ನು ಬಂದು ನೋಡಬೇಕು ಅಂತ ಹೇಳ್ಕೊತೀನಿ. ಓಂ ಶಾಂತಿ.